ಒಂದು ಪಾಯಿಂಟ್ ನ ನೀವು ಪ್ರೆಷರ್ ಮಾಡೋದು ಇಲ್ಲ ಪೆಪ್ಪರ್ ಹಾಕೋದು ಮಾಡಿದ್ರೆ ಪೇಷಂಟ್ ಇವತ್ತೇ ಹೇಳ್ತೀರಾ ನೀವು, ನಾನು ಈ ಪಾಯಿಂಟ್ ಕೊಟ್ಟಿದ್ದೀನಿ, ಮೂರ್ ದಿನ ಆದ್ಮೇಲೆ ನಿನ್ಗೆ ಇಷ್ಟೇ ಚೇಂಜಸ್ ಆಗುತ್ತೆ, ಮೂರ್ ದಿನ ಆದ್ಮೇಲೆ ಬರೋಗು ಅಂತ. ನಾವು ಮಾರ್ಕೆಟಿಂಗ್ ಮಾಡಿ ಜನರ ಹತ್ರ ಹೋಗೋದು ಬೇಡ. ನಾನ್ ಜನಕ್ಕೆ ಒಂದೇ ಹೇಳೋದು, ನಾನ್ ಹೇರ್ ಕಟ್ ಮಾಡ್ಸಿದಿನ, ನಾನು ಕೋಟ್ ಹಾಕೊಂಡಿದ್ದೀನ ಅಂತ ನೋಡ್ಬೇಡಿ, ನಾನ್ ಕೊಡೋ ಪಾಯಿಂಟ್ಸ್ ವರ್ಕ್ ಆಗತ್ತಾ ಇಲ್ಲ ಟ್ರೈ ಮಾಡಿ, ಅತ್ಯದ್ಭುತವಾಗಿ ವರ್ಕ್ ಆಗುತ್ತೆ. ಯಾಕಾಗಿ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತೀನಿ ಅಂದ್ರೆ, ಒಂದು ಪಾಯಿಂಟ್ ಹಾಕಿದ್ರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಕಫ ಏದುಸಿರು ಇರುತ್ತೆ, ಒಂದ್ ನಾಲ್ಕ್ ಮೆಟ್ಲು ಎತ್ತಕ್ಕಾಗಲ್ಲ, ಇಲ್ಲಿ ಈ ಲಿವರ್ ರಿಫ್ಲೆಕ್ಸ್ ಪಾಯಿಂಟ್ ನ ಮೂರ್ ದಿನ ಒಂದ್ ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಏದುಸಿರು ಕಮ್ಮಿ ಆಗುತ್ತೆ ಅಂದ್ರೆ ಯಾರನ್ನ ನಂಬ್ತಾರ? ನಂಬಲ್ಲ. ಅದೇ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡಿ ನೀವೊಂದ್ ಟ್ರೀಟ್ಮೆಂಟ್ ಕೊಟ್ರೆ ಅವ್ನ್ ಸ್ವಲ್ಪ ಗುಣ ಆದ್ರೆ, ಓ ಈ ಟ್ರೀಟ್ಮೆಂಟ್ ಏನೋ ವರ್ಕ್ ಆಗತ್ತೆ ಅಂತ ನಂಬ್ತಾನೆ. ಇವತ್ತು ಬಸವ ಅಕಾಡೆಮಿ ಈ ಎತ್ತರಕ್ಕೆ ಬರ್ದಿ ಬೆಳೆದಿರೋದು ಓನ್ಲಿ ವಿತ್ ರಿಸಲ್ಟ್ಸ್, ಬೇರೆ ಏನಿಲ್ಲ. ಇವತ್ತು ನಮ್ ಕ್ಲಿಯರ್ ವಿಡಿಯೋಸ್ ನೋಡಿದವರು, ಪ್ರೆಷರ್ ಪಾಯಿಂಟ್ ಮಾಡಿದವರು ಅವ್ರು ಬೆಟರ್ ಆಗಿದ್ದೀವಿ ಅಂತ ಅನಿಸಿದ ಮೇಲೆ ನಮ್ಮ ಹತ್ರ ಬರ್ತಾರೆ ಹೊರ್ತು ನನ್ ನೋಡಿ ಯಾರು ಬಂದಿಲ್ಲ ಇದುವರೆಗೂ, ಬರೋದಿಲ್ಲ ಬಿಡಿ. ಡಾಕ್ಟರ್ ಅಂತೀಯ, ಏನ್ ಹಾಕೊ ಕೋಟ್ ಹಾಕೊಂಡಿಲ್ಲ, ಇದನ್ನ ಕೂದ್ಲ ಕಟ್ ಮಾಡಿಸ್ಕೊಂಡಿಲ್ಲ ಅಂತ ಕರಿ ಅಂತಾರೆ. ಬಟ್ ನಾವು ಮಾರ್ಕೆಟಿಂಗ್ ಮಾಡಿ ಜನರ ಹತ್ರ ಹೋಗೋದು ಬೇಡ. ನಾನ್ ಜನಕ್ಕೆ ಒಂದೇ ಹೇಳೋದು, ನಾನ್ ಹೇರ್ ಕಟ್ ಮಾಡ್ಸಿದಿನ, ನಾನು ಕೋಟ್ ಹಾಕೊಂಡಿದ್ದೀನ ಅಂತ ನೋಡ್ಬೇಡಿ, ನಾನ್ ಕೊಡೋ ಪಾಯಿಂಟ್ಸ್ ವರ್ಕ್ ಆಗತ್ತಾ ಇಲ್ಲ ಟ್ರೈ ಮಾಡಿ, ಅತ್ಯದ್ಭುತವಾಗಿ ವರ್ಕ್ ಆಗುತ್ತೆ. ನೀವು ಹತ್ತಾರು ವರ್ಷಗಳಿಂದ ತಗೊಳ್ಳೋ ಮೆಡಿಸಿನ್ ಬಿಡ್ತೀರಾ, but at the same time ಯಾರಿಗೂ ಮೆಡಿಸಿನ್ ತಗೊಳ್ಬೇಡಿ ಅಂತ ಹೇಳಲ್ಲ ನಾನು. ಮೆಡಿಸಿನ್ ತಗೊಳ್ಳಿ, ಮೆಡಿಸಿನ್ ರಿಲೀಫ್ ಆಗ್ತೀರಾ. ಇವಾಗ ಏದುಸಿರು ಬರುತ್ತೆ, ಏನ್ ಮಾಡ್ತೀರಾ? ಅಸ್ತಮ ಪಂಪ್ ಹೊಡ್ಕೋತೀರಾ, ಇನ್ನೋ ಒಂದು ಮೆಡಿಸಿನ್ ತಗೋತೀರಾ, ತಗೊಳ್ಳಿ, ರಿಲೀಫ್ ಆಗ್ತೀರಾ. ಬಟ್ ನೀವು ಮೂರ್ ಮೆಟ್ಲಿನ ಚಕ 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 ಅಂತ ಹತ್ತಬೇಕು ಅಂದ್ರಗಿನಾಗಿ ನಿಮಗ್ ಬೇಕಾಗಿರೋದು ಲಿವರ್ ಎನರ್ಜಿ. ಲಿವರ್ ಹೆಂಗ್ ಗೊತ್ತಾ, ಒಂಥರ ಪಂಪ್ ಇದ್ದಂಗ ಅದು. ನಾವ್ ಅನ್ಕೋತೀವಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಹಾರ್ಟ್ ಮಾಡುತ್ತೆ ಹಾರ್ಟ್ ಮಾಡುತ್ತೆ ಅಂತ. ಹಾರ್ಟ್ ಅಲ್ಲಿ ಎಷ್ಟಿರುತ್ತೆ ಗೊತ್ತಾ ಬ್ಲಡ್? ಒಂದ್ ನೂರು ಗ್ರಾಮ್ ಇರಲ್ಲ, ನೂರು ನೂರೈವತ್ತು ಗ್ರಾಮ್ ಇದ್ರೆ ಹೆಚ್ಚು. ಒಂದು ಕಾಲ್ ಲೀಟರ್ ಇರುತ್ತೆ ಬ್ಲಡ್ ಲಿವರ್ ಅಲ್ಲಿ. ಎಷ್ಟು? ಒಂದು ಕಾಲ್ ಲೀಟರ್. ನಾನ್ ಯಾವುದೇ ಕೆಲಸ ಮಾಡ್ಬೇಕು, ಕೈ ಹಿಂಗ್ ಆಡಿಸ್ಬೇಕು, ಏನೋ ಕಡಿಬೇಕು, ಎತ್ತಬೇಕು, ಇಳಿಸ್ಬೇಕಂದ್ರೆ ಪ್ರತಿ ಒಂದು ಜಾಯಿಂಟ್ಸಿಗೆ ಮಸಲ್ಸಿಗೆ ಬ್ಲಡ್ ಬೇಕು. ಬ್ಲಡ್ ಅಲ್ಲೇ ಗ್ಲೂಕೋಸ್ ಆಕ್ಸಿಜನ್ ಇರೋದು. ಅದು ಮೆಟ್ಲೆತ್ತಬೇಕಂದ್ರೆ ಪ್ರಯಾಸದ ಕೆಲಸ ಅದು. ಮೆಟ್ಲೆತ್ತಬೇಕಂದ್ರೆ ನಿನ್ ಕಾಲುಗಳಿಗೆ, ಲಂಬರಿಗೆ, ಸೊಂಟಕ್ಕೆಲ್ಲ ಎನರ್ಜಿ ಬೇಕು. ಆ ರಕ್ತನ ಪಂಪ್ ಮಾಡೋದು ಹಾರ್ಟ್ ಇರ್ಬೋದು, ಬಟ್ ಬ್ಲಡ್ ಇರೋದು ಯಾರ ಹತ್ರ? ಲಿವರ್ ಹತ್ರ. ಯಾವಾಗ ಲಿವರ್ ರಿಫ್ಲೆಕ್ಸ್ ನ ನೀವು ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿ, ಮತ್ತೆ ಮೂರ್ ದಿನ ಗ್ಯಾಪ್ ಕೊಡಿ, ಮತ್ತೆ ಟ್ವೆಂಟಿ ಟೈಮ್ಸ್ ಮಾಡಿ, ಮತ್ತೆ ಮೂರ್ ದಿನ ಗ್ಯಾಪ್ ಕೊಡಿ, ಮತ್ತೆ ಟ್ವೆಂಟಿ ಟೈಮ್ಸ್ ಮಾಡಿ, ಇದನ್ನ ನೀವು ಎರಡು ವಾರ ಮಾಡಿ. ನಾನು ಹೇಳ್ತೀನಿ, ಇವತ್ತು ಒಂದು ಫ್ಲೋರ್ ಹಚ್ಚೋದಕ್ಕೆ ನಿಂತು ನಿಂತು ಹೋಗೋರು ಈ ಎರಡು ವಾರದಲ್ಲಿ ನೀವು ಮೂರ್ ಫ್ಲೋರ್ ಹತ್ತುತ್ತೀರ ಅಂತ. ಮ್ಯಾಜಿಕ್ ಏನಾಯ್ತು? ನಾನು ಏನು ಮಾಡಿಲ್ಲ, ಲಿವರಿಗೆ ಒಂದು ಎನರ್ಜಿ ಕೊಟ್ಟಿದ್ದೀನಿ. ಇಲ್ಲಿ ಹೊತ್ತು ಬಿಟ್ರೆ ಲಿವರ್ಗೆ ಎನರ್ಜಿ ಬರ್ತೈತಾ? Question next. ಯಾಕಂದ್ರೆ ಎಲ್ಲಾರು Energy Healing ಮರ್ತೋಗ್ಬಿಟ್ಟಿದ್ದಾರೆ. ಮೆಡಿಸಿನ್, ಇಂಜೆಕ್ಷನ್, ಎಲ್ಡೋಫರ್ ಡೋಲೋಫರ್ಗಳೇ ತಲೆಯಲ್ಲಿರೋದು ಅಲ್ವಾ? ಇದೊಂಥರ ಸ್ವಿಚ್ ಇದ್ದಂಗೆ ನೋಡಿ, ಇಲ್ಲಿ ಒಂದು ಲೈಟ್ ಆಫ್ ಮಾಡಿದೆ, ಆನ್ ಮಾಡಿದೆ ನೋಡಿ, ಸ್ವಿಚ್ ಇಲ್ಲಿ, ಲೈಟ್ ಅಲ್ಲಿ, ಅಲ್ಲಿಂದ ಅಲ್ಲಿಗೆ ಏನಿದೆ ಕನೆಕ್ಷನ್? ವೈರ್ ಅಲ್ವಾ? ಅದೇ ತರ ರಿಫ್ಲೆಕ್ಸ್ ಪಾಯಿಂಟ್ ಇಲ್ಲಿ, ಇಲ್ಲಿಂದ ಒಂದು ಮೆರಿಡಿಯನ್ ಕನೆಕ್ಷನ್ ಇರುತ್ತೆ. ಎಲ್ಲಿಗೆ? ಲಿವರ್ಗೆ. ಯಾವಾಗ ಲಿವರ್ ರಿಫ್ಲೆಕ್ಸ್ ನ ಪ್ರೆಸ್ ಮಾಡ್ತಿರೋ ಲಿವರ್ಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಲಿವರ್ ಬ್ಲಡ್ ಸರ್ಕ್ಯುಲೇಷನ್ ಆದ್ರೆ ನನಗೇನ್ ಬಂತಂತೀರಾ? ಸಿಂಪಲ್ ಲಾಜಿಕ್, ಯಾವುದೇ ಆರ್ಗನ್ ತನಿಗ್ ತಾನೇ ವಾಸಿ ಆಗುತ್ತೆ, ಅದಕ್ಕೆ ಸ್ವಲ್ಪ ಎನರ್ಜಿ ಕೊಡ್ಬೇಕಷ್ಟೇ. ಎನರ್ಜಿ ಎಲ್ಲಿರುತ್ತೆ? ಬ್ಲಡ್ ಅಲ್ಲಿ ಇರುತ್ತೆ. ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಹಾರ್ಟ್ ಇರ್ಬೋದು, ಸ್ಟಮ ಹೊಟ್ಟೆ ಇರ್ಬೋದು, ಎಲ್ಲಾ ಅಂಗಗಳು ಹೇಗೆ ಮಾರ್ಪಾಡಾಗಿದೆ ಅಂದ್ರೆ ತನಗೆ ತಾನೇ ವಾಸಿ ಮಾಡ್ಕೊಳಷ್ಟು ಶಕ್ತಿ ಅದಕ್ಕಿದೆ. ಅದಕ್ಕೊಂದು ಸ್ವಲ್ಪ ಎನರ್ಜಿನ ಪಂಪ್ ಮಾಡ್ಬೇಕು. ಆ ಎನರ್ಜಿನ ಪಂಪ್ ಮಾಡೋ points pressure points and meridian points. ಇದನ್ನ ನಾನೇನು ಮಾಡಿಲ್ಲ, ಬಟ್ ನಮ್ಮ ಹಿರಿಯರು ಸುಮಾರು ಎರಡು ಸಾವಿರ ವರ್ಷಗಳಿಂದ ಕರಾರುವಕ್ಕಾಗಿ ಮೆಜರ್ಮೆಂಟ್ ಕೊಟ್ಟು ಹೋಗಿದ್ದಾರೆ. ಈ ಪಾಯಿಂಟ್ ಈ ತರ ಕೆಲಸ ಮಾಡುತ್ತೆ, ಇವ್ರಿಗೆ ಇದನ್ ಮಾಡ್ಬೇಕು, ಇಂಥವ್ರಿಗೆ ಇದನ್ ಮಾಡಬಾರ್ದು. ವೆರಿ ಸಿಸ್ಟಮೆಟಿಕ್ ಆಗಿ ನಮ್ಮ ಹಿರಿಯರು ನಮ್ಗೋಸ್ಕರ ಬಿಟ್ಟೋಗಿದ್ದಾರೆ. ಇದನ್ನ ಕಲಿಬೇಕಂದ್ರೆ ಐದು ವರ್ಷ ಬೇಕು. ಎಷ್ಟು? Five years. But ನಾವು ಹದಿನೈದು ವರ್ಷ ಶ್ರಮ ಹಾಕಿ ಐದು ವರ್ಷದ ಇರೋ ಕೋರ್ಸನ್ನ ಸಿಂಪ್ಲಿಫೈ ಮಾಡಿ ನಿಮಗೆ ಅರ್ಥ ಆಗೋ ರೀತಿಲಿ ಆರರಿಂದ ಎಂಟು ತಿಂಗಳಿಗೆ ತಂದಿದ್ದೀವಿ. Basava Acu Academy ಸಾಧನೆ ಏನಪ್ಪಾ ಈ ಒಂದೂವರೆ ದಶಕದಲ್ಲಿ ಅಂದ್ರೆ, ಇಷ್ಟಿರೋ ಸಬ್ಜೆಕ್ಟ್ ನ ಸಿಂಪ್ಲಿಫೈ ಮಾಡಿ ಸಿಂಪ್ಲಿಫೈ ಮಾಡಿ ಸಿಂಪ್ಲಿಫೈ ಮಾಡಿ ಇಷ್ಟಕ್ಕೆ ತಂದಿದ್ದೀವಿ. ನಾನ್ ನಿಮ್ಗೆ ಸುಮಾರು ಒಂದು ಮೂವತ್ತು ನಲವತ್ತು ಪಾಯಿಂಟ್ಸ್ ಹೇಳ್ಕೊಡ್ತೀವಿ. ಇದು ಹೇಗಿರ್ತವೆ ಅಂತಂದ್ರೆ, ನೀವು ಚೈನಾದಲ್ಲಿ ಐದು ವರ್ಷ ಕೋರ್ಸ್ ಮಾಡಿದ್ರು ಈ ಎಫೆಕ್ಟ್ ಇರಲ್ಲ. ಅಲ್ಲಿ ನೂರ ಅಲ್ಲಿ ಮುನ್ನೂರ ಅರವತ್ತು ಪಾಯಿಂಟ್ ಇರ್ತವೆ. ಅದೆಲ್ಲ ಕಲ್ತ್ಕೊಂಡ್ಬಿಟ್ಟು ನೀನ್ ನೆಕ್ಸ್ಟ್ ನೀನು ಕನ್ಫ್ಯೂಸ್ ಆಗ್ಬಿಡ್ತಿ, ಯಾವ ಪಾಯಿಂಟ್ ಮಾಡ್ಬೇಕು ಯಾವ ಪಾಯಿಂಟ್ ಮಾಡ್ಬೇಕಂತ. ಬಟ್ ನಾವಿಲ್ಲಿ ಬರೀ ಒಂದು ನಲವತ್ತೈವತ್ತು ಪಾಯಿಂಟ್ ಹೇಳ್ಕೊಡ್ತೀವಿ. ಎಷ್ಟು ಅಕ್ಯುರೇಟ್ ಆಗಿ ಹೇಳ್ಕೊಡ್ತೀವಿ ಅಂತಂದ್ರೆ, ಒಂದು ಪಾಯಿಂಟ್ ನ ನೀವು ಪ್ರೆಷರ್ ಮಾಡೋದು ಇಲ್ಲ ಪೆಪ್ಪರ್ ಹಾಕೋದು ಮಾಡಿದ್ರೆ ಪೇಷಂಟ್ ಇವತ್ತೇ ಹೇಳ್ತೀರಾ ನೀವು, ನಾನು ಈ ಪಾಯಿಂಟ್ ಕೊಟ್ಟಿದ್ದೀನಿ, ಮೂರ್ ದಿನ ಆದ್ಮೇಲೆ ನಿನ್ಗೆ ಇಷ್ಟೇ ಚೇಂಜಸ್ ಆಗುತ್ತೆ, ಮೂರ್ ದಿನ ಆದ್ಮೇಲೆ ಬರೋಗು ಅಂತ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.